ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಹೀಗೆ ಇಟ್ಟುಕೊಳ್ಳಿ. ದೇವರಿಗೆ ಮುಡಿಸಿದ ಹೂವು ಕೆಳಗೆ ಬಿದ್ದರೆ ಅದನ್ನು ಏನು ಮಾಡಬೇಕು? ಮನೆಯಲ್ಲಿ ಏನಾದರೂ ದೇವರ ಫೋಟೋಗಳಿಗೆ ಹೂವನ್ನು ಮುಡಿಸುವಾಗ ಏನಾದರೂ ಆಕಸ್ಮಿಕವಾಗಿ ಕೆಳಗೆ ಬಿದ್ದರೆ ಅಥವಾ ಫೋಟೋಗೆ ಮುಡಿಸಿದ ನಂತರ ಹೂವು ಕೆಳಗೆ ಬಿದ್ದರೆ ಅದನ್ನು ಏನು ಮಾಡಬೇಕು ಎಂಬುದು ಸಾಕಷ್ಟು ಜನರಿಗೆ ತಿಳಿದಿರುವುದಿಲ್ಲ. ಕೇರಳ ಭಾರತ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಜಗನ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಸ್ತ್ರೀ ಪುರುಷ ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಹಿಂದೆ ಸಂಪರ್ಕಿಸಿ 9845064947. ದೇವರ ಹೂವು ಕೆಳಗೆ ಬಿದ್ದರೆ ಅದನ್ನು ಪುನಃ ದೇವರ ಫೋಟೋಗೆ ಮುಡಿಸಬೇಕೇ, ಏನು ಮಾಡಬೇಕು ಎಂಬ ಸಂಶಯಗಳೇ ಪ್ರಶ್ನೆಗಳಿಗೆ ನಾವಿಲ್ಲಿ ಉತ್ತರ ನೀಡಿದ್ದೇವೆ. ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಇಂತಹ ಅನುಭವಗಳು ಹಾಗೂ ಪ್ರಶ್ನೆಗಳು ಒಂದಲ್ಲ ಒಂದು ಬಂದಿರುತ್ತದೆ. ದೇವರ ಫೋಟೋಗೆ ಹೂವನ್ನು ಮುಡಿಸುವ ಸಂದರ್ಭದಲ್ಲಿ ದೇವರ ಫೋಟೋಯಿಂದ ಹೂವು ಕೆಳಗೆ ಬೀಳುತ್ತದೆ. ಅಂತಹ ಹೂವನ್ನು ಪುನಃ ದೇವರ ಫೋಟೋಗೆ ಮುಡಿಸಬೇಕು ಅಥವಾ ಅದನ್ನು ನಮ್ಮ ಬಳಿ ಇಟ್ಟುಕೊಳ್ಳಬೇಕು ಎಂಬ ಪ್ರಶ್ನೆಗಳು ಮೂಡುತ್ತವೆ. ಇಂತಹ ಅನುಭವಗಳು ಮತ್ತು ಪ್ರಶ್ನೆಗಳು ಯಾವುದಾದರೂ ಒಂದು ಸಮಯದಲ್ಲಾದರೂ ಸಹ ಪ್ರತಿಯೊಬ್ಬರಿಗೂ ಬಂದೇ ಬಂದಿರುತ್ತದೆ. ದೇವಸ್ಥಾನಕ್ಕೆ ಹೋದಾಗ ಅರ್ಚಕರು ತೀರ್ಥದೊಂದಿಗೆ ಹೂವನ್ನು ಪ್ರಸಾದವಾಗಿ ನೀಡುತ್ತಾರೆ. ದೇವರಿಗೆ ಅರ್ಪಿಸಿದ ಹೂಗಳನ್ನು ಪ್ರಸಾದವಾಗಿ ನೀಡುತ್ತಾರೆ. ಈ ಪ್ರಸಾದದ ರೂಪದಲ್ಲಿ ತೆಗೆದುಕೊಂಡ ಹೂವನ್ನು ಕೆಲವರು ಎಲ್ಲೆಲ್ಲೋ ಎಸೆಯುತ್ತಾರೆ. ಇಂತಹ ತಪ್ಪನ್ನು ನೀವು ಎಂದಿಗೂ ಮಾಡಲು ಹೋಗದಿರಿ. ದೇವಸ್ಥಾನದಿಂದ ತಂದ ಹೂವಿನ ಪ್ರಸಾದವನ್ನು ಏನು ಮಾಡಬೇಕು? ಇದನ್ನು ಎಸೆಯಬಹುದೇ? ನಾವು ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಅಲ್ಲಿನ ಅರ್ಚಕರು ಅಥವಾ ಪೂಜಾರಿಗಳು ದೇವರ ಪ್ರಸಾದವೆಂದು, ದೇವರ ಮುಡಿಯಲ್ಲಿನ ಹೂವೆಂದು ಪ್ರಸಾದವಾಗಿ ನಮಗೆ ನೀಡುತ್ತಾರೆ. ಕೆಲವರು ಈ ಹೂವನ್ನು ಭಕ್ತಿಯಿಂದ ಮನೆಗೆ ತರುತ್ತಾರೆ. ಇನ್ನು ಕೆಲವರು ಯಾವುದೋ ಒಂದು ಕಡೆ ಇಟ್ಟು ಒಣಗಿ ಹೋಗುವಂತೆ ಮಾಡುತ್ತಾರೆ. ನಾವು ದೇವರ ಪ್ರಸಾದವಾಗಿ ತಂದ ಹೂಗಳನ್ನು ಈ ರೀತಿ ಇಟ್ಟುಕೊಳ್ಳುವುದನ್ನು ಅಶುಭವೆಂದು, ಒಳಿತಲ್ಲವೆಂದು ಧಾರ್ಮಿಕ ನಂಬಿಕೆಗಳಲ್ಲಿ ಹೇಳಲಾಗಿದೆ. ಏಕೆಂದರೆ ಅದೆಷ್ಟೋ ಬಾರಿ ದೇವಸ್ಥಾನದಿಂದ ಪೂಜೆ ಮಾಡಿಸಿ ತಂದ ಹೂಗಳನ್ನು ಒಣಗಿಸಿ ಕಸದ ರಾಶಿಯಲ್ಲಿ ಎಸೆಯಲಾಗುತ್ತದೆ. ಹಾಗಾದರೆ ದೇವಸ್ಥಾನದಿಂದ ತೆಗೆದುಕೊಂಡು ಬಂದ ಪ್ರಸಾದ ಹೂವಿನಿಂದ ನಾವು ಏನು ಮಾಡಬೇಕು? ಒಂದು, ಗೊಬ್ಬರ ಬಳಸಿಕೊಳ್ಳಿ. ನಾವು ದೇವಸ್ಥಾನದಿಂದ ಪ್ರಸಾದವಾಗಿ ಆ ಹೂಗಳನ್ನು ತಂದಿರುವ ಕಾರಣ ಅವುಗಳನ್ನು ಅಲ್ಲಿ ಇಲ್ಲಿ ಎಸೆಯುವುದರಿಂದ ಕೆಟ್ಟ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತದೆ. ಈ ಹೂಗಳನ್ನು ಅಲ್ಲಿ ಇಲ್ಲಿ ಎಸೆಯಬೇಡಿ. ಬದಲಾಗಿ ಆ ಹೂಗಳು ಒಣಗುವುದಕ್ಕಾಗಿ ಒಂದು ಪಾತ್ರೆಗೆ ಹಾಕಿಡಿ. ಇದು ಸ್ವಲ್ಪ ಸಮಯ ಕಳೆಯುತ್ತಿದ್ದಂತೆ ಗೊಬ್ಬರವಾಗಿ ಮಾರ್ಪಾಡು ಹೊಂದುತ್ತದೆ. ನಂತರ ಇದನ್ನು ನಾವು ಗೊಬ್ಬರವಾಗಿ ತೋಟಗಳಿಗೆ ಅಥವಾ ಗಿಡ ಮರಗಳಿಗೆ ಬಳಸಿಕೊಳ್ಳಬಹುದು. ದೇವರಿಗೆ ಅರ್ಪಿಸುವ ಹೂವಿನ ಗೊಬ್ಬರ ಶನಿದೇವನ ಪರಿವರ್ತಕ ಶಕ್ತಿಯಾಗಿದೆ. ಇದಲ್ಲದೆ ನೀವು ಇದನ್ನು ಮನೆಯ ತೋಟದಲ್ಲಿ ಬಳಸಿದಾಗ ಅದು ಶನಿದೇವರ ಆಶೀರ್ವಾದವನ್ನು ನಮಗೆ ತರುತ್ತದೆ. ಇಂತಹ ಮರಗಳ ಕೆಳಗೆ ಇಡಬಹುದು. ದೇವಸ್ಥಾನದಿಂದ ಪ್ರಸಾದವಾಗಿ ತೆಗೆದುಕೊಂಡು ಬಂದ ಹೂಗಳನ್ನು ಮರದ ಕೆಳಗಡೆ ಇಡಬಹುದು. ಯಾವ ಮರದ ಕೆಳಗಡೆ ಈ ಹೂಗಳನ್ನು ಇಡಬೇಕು ಎಂದು ನೀವು ಕೇಳಬಹುದು. ಇವುಗಳನ್ನು ನೀವು ಅರಳಿ ಮರ ಅಥವಾ ಆಲದ ಮರದ ಕೆಳಗೆ ಇಡುವುದು ಉತ್ತಮವೆಂದು ಹೇಳಲಾಗಿದೆ. ಅಥವಾ ಇನ್ಯಾವುದೇ ಮರದ ಕೆಳಗಡೆ ಕೂಡ ಇಡಬಹುದು. ನೀವು ಈ ಹೂಗಳನ್ನು ಇಡುವ ಮರದ ಕೆಳಗಡೆ ಸ್ವಚ್ಛತೆ ಇದೆಯೇ ಇಲ್ಲವೇ ಎಂಬುದನ್ನು ನೋಡಿಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ಮರದ ಕೆಳಗೆ ಕೊಳೆಗಳು ಕಸಗಳು ಇದ್ದರೆ ಇಡಬೇಡಿ. ಇವುಗಳನ್ನು ನೋಡಿಕೊಂಡು ಹೂಗಳನ್ನು ಅಲ್ಲಿ ಇಡುವುದರಿಂದ ಹೂಗಳಿಗೆ ಸೂಕ್ತವಾದ ಒಂದು ಸ್ಥಾನ ಸಿಗುತ್ತದೆ ಮತ್ತು ಅದಕ್ಕೆ ಅವಮಾನ ಮಾಡಿದಂತೆ ಆಗುವುದಿಲ್ಲ.
ಹೂಗಳನ್ನು ಹೀಗೂ ಇಡಬಹುದು. ನೀವು ದೇವಸ್ಥಾನಗಳಿಂದ ಹೂಗಳನ್ನು ಮನೆಗೆ ಪ್ರಸಾದವೆಂದು ತಂದರೆ ಅವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಿಜೋರಿ ಅಥವಾ ಹಣವನ್ನು ಇಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಬಹುದು. ನೀವು ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಇದರೊಂದಿಗೆ ಹೂಗಳನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ. ನೀರಲ್ಲೂ ಬಿಡಬಹುದು. ದೇವಸ್ಥಾನದಿಂದ ತಂದ ಹೂಗಳನ್ನು ಮನೆಗೆ ತೆಗೆದುಕೊಂಡು ಹೋಗದಿದ್ದರೆ ನೀರಲ್ಲಿ ತೇಲಿ ಬಿಡಬಹುದು. ಇದರಿಂದ ದೇವರಿಗೆ ಅರ್ಪಿತ ಹೂಗಳಿಗೆ ಅಪಚಾರವಾಗುವುದಿಲ್ಲ. ನೀವು ಹೂಗಳನ್ನು ನೀರಿನಲ್ಲಿ ತೇಲಿ ಬಿಟ್ಟಾಗ ಅದನ್ನು ಹೂವಿನ ಅರ್ಪಣೆ ಎಂದು ಪರಿಗಣಿಸುವುದರಿಂದ ಅದು ಮಂಗಳಕರವಾಗಿದೆ. ದೇವರ ಫೋಟೋಯಿಂದ ಹೂವು ಏನಾದರೂ ಕೆಳಗೆ ಬಿದ್ದರೆ ಅದನ್ನು ಪುನಃ ಯಾವುದೇ ಕಾರಣಕ್ಕೂ ತೆಗೆದು ದೇವರ ಫೋಟೋಗೆ ಮುಡಿಸಬಾರದು. ಆ ಹೂವನ್ನು ನಮ್ಮ ಬಳಿಯೇ ಇಟ್ಟುಕೊಳ್ಳಬೇಕು. ಅದು ದೇವರು ನಿಮಗೆ ನೀಡಿರುವಂತಹ ಒಂದು ಸೂಚನೆಯಾಗಿರುತ್ತದೆ. ನಿಮ್ಮ ಭಕ್ತಿಗೆ ಅಥವಾ ನೀವು ಮಾಡುವಂತಹ ಪೂಜೆಗಳಿಗೆ ದೇವರು ಕೊಡುವಂತಹ ಫಲವು ಇದಾಗಿರುತ್ತದೆ. ಸುಮ್ಮನೆ ಯಾವುದೇ ಕಾರಣಕ್ಕೂ ಸಹ ಹೂಗಳು ದೇವರ ಫೋಟೋಯಿಂದ ಹಾಗೆ ಕೆಳಗೆ ಬೀಳುವುದಿಲ್ಲ. ದೇವರ ಫೋಟೋ ಖಾಲಿ ಇದ್ದರೂ ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಅದನ್ನು ಪುನಃ ದೇವರ ಫೋಟೋಗೆ ಹಾಕಬಾರದು. ಅದು ದೇವರು ನೀಡಿರುವಂತಹ ಪ್ರಸಾದವಾಗಿರುತ್ತದೆ. ನೀವು ಪೂಜೆ ಮಾಡುವಾಗ ಯಾವುದಾದರೂ ಕೋರಿಕೆಯನ್ನು ಇಟ್ಟುಕೊಂಡು, ಅಂದರೆ ನಿಮಗೆ ಜೀವನದಲ್ಲಿ ಏನು ಆಗಬೇಕು ಅದನ್ನು ಬೇಡಿಕೊಂಡು, ನಿಮಗೆ ಜೀವನದಲ್ಲಿ ಕಷ್ಟಗಳಿದ್ದರೆ ಕಷ್ಟಗಳನ್ನು ಬಗೆಹರಿಸಲು ಎಂದು ಬೇಡಿಕೊಂಡು, ಅಥವಾ ಯಾವುದಾದರೂ ಕೆಲಸ ಕೊಡಿ ಆಗಬೇಕಾದರೆ ಅದನ್ನು ಈಡೇರಿಸಲು ಎಂದು ಬೇಡಿಕೊಂಡು ಪೂಜೆಯನ್ನು ಮಾಡುತ್ತಿರುವಾಗ ಆ ಸಮಯದಲ್ಲಿ ದೇವರ ಫೋಟೋಯಿಂದ ಹೂ ಕೆಳಗಡೆ ಬಿದ್ದರೆ ಅದು ನೀವು ಏನು ಅಂದುಕೊಂಡಿರುತ್ತೀರೋ ಅದು ನೆರವೇರುತ್ತದೆ ಎಂಬ ಸೂಚನೆಯನ್ನು ನೀಡುತ್ತಿದೆ. ಆದ್ದರಿಂದ ದೇವರ ಫೋಟೋಯಿಂದ ಕೆಳಗಡೆ ಬಿದ್ದ ಹೂವನ್ನು ಪುನಃ ದೇವರ ಪೂಜೆಗೆ ಮುಡಿಸಬಾರದು. ಅದನ್ನು ಎತ್ತಿಕೊಂಡು ಕಣ್ಣಿಗೆ ಒತ್ತಿಕೊಂಡು ನಮಸ್ಕರಿಸಿ ನಿಮ್ಮ ಬಳಿಯೇ ಇಟ್ಟುಕೊಳ್ಳಬೇಕು. ನಿರ್ದಿಷ್ಟ ದೇವರುಗಳಿಗೆ ನಿರ್ದಿಷ್ಟ ಹೂಗಳ ಪೂಜೆ ಏಕೆ? ಇದು ಹಿಂದೆ ವೈಜ್ಞಾನಿಕ ಸತ್ಯ ಅಡಗಿದೆ. ಪ್ರತಿಯೊಂದು ಹೂವು ಕೂಡ ತನ್ನದೇ ಆದ ಸುವಾಸನೆ ಮತ್ತು ಬಣ್ಣವನ್ನು ಒಳಗೊಂಡಿದೆ. ಅಂದರೆ ಪ್ರತಿಯೊಂದು ಹೂವಿನ ಆವರ್ತನೆ ಶಕ್ತಿ ವಿಭಿನ್ನವಾಗಿದೆ. ನಿರ್ದಿಷ್ಟ ದೇವರುಗಳ ದೈವಿಕ ಶಕ್ತಿಯನ್ನು ನಿರ್ದಿಷ್ಟ ಹೂಗಳು ಹೀರಿಕೊಳ್ಳುತ್ತದೆ. ಹೂಗಳು ತಾಜಾ ಇರಬೇಕು ಎಂದು ಏಕೆ ಹೇಳುತ್ತಾರೆ? ದೇವರುಗಳಿಗೆ ಅತ್ಯಂತ ಉತ್ತಮವಾಗಿರುವುದನ್ನೇ ನೀಡಬೇಕು ಎಂದು ವೇದಗಳು ತಿಳಿಸುತ್ತವೆ. ಆದ್ದರಿಂದ ಹೂಗಳ ವಿಚಾರದಲ್ಲಿ ಕೂಡ ಇದೇ ಸಿದ್ಧಾಂತವನ್ನು ಪಾಲಿಸಲಾಗುತ್ತದೆ. ಕ್ರಿಮಿಗಳಿಂದ ಹಾನಿಗೊಳ್ಳದ ತಾಜಾ ಹೂಗಳನ್ನೇ ದೇವರ ಪೂಜೆಗೆ ಬಳಸಲಾಗುತ್ತದೆ. ಇದರಿಂದ ದೇವರು ಸಂತುಷ್ಟಗೊಂಡು ನಮ್ಮನ್ನು ಅನುಗ್ರಹಿಸುತ್ತಾರೆ ಎಂದು ನಂಬಲಾಗಿದೆ. ಆದ್ದರಿಂದ ನಾವು ನೀಡುವುದು ಉತ್ತಮವಾಗಿದ್ದರೆ ನಮಗೆ ಮರಳಿ ಬರುವುದು ಉತ್ತಮವಾಗಿರುತ್ತದೆ. ಅಂತೆಯೇ ಹೂವು ಒಣಗಿದ್ದರೆ ಅದರ ಸಾಮರ್ಥ್ಯ ಇಳಿಮುಖವಾಗುತ್ತದೆ. ಹೂಗಳನ್ನು ಪೂಜೆಗೆ ಬಳಸುವ ಕೆಲವೊಂದು ನಿಯಮಗಳಿವೆ. ಹೂಗಳನ್ನು ಎಡಗೈಯಲ್ಲಿ ಸ್ಪರ್ಶಿಸಬಾರದು ಮತ್ತು ಅದನ್ನು ಮೂಸಿ ನೋಡಬಾರದು. ಸುವಾಸನೆ ರಹಿತ ಹೂಗಳನ್ನು ಪೂಜೆಗೆ ಬಳಸಬಾರದು. ಸರಿಯಾಗಿ ಅರಳಿರದ ಹೂವನ್ನು ದೇವರಿಗೆ ಅರ್ಪಿಸಬಾರದು. ಮೊಗ್ಗನ್ನು ಕೂಡ ಬಳಸುವ ಹಾಗಿಲ್ಲ.
ಬೇರೆಯವರ ಮನೆಯಿಂದ ಕದ್ದು ತಂದಿರುವ ಹೂವುಗಳನ್ನು ಬಳಸಬಾರದು. ನೀರಿನಲ್ಲಿ ಅದ್ದಿದ ತೊಳೆದ ಹೂಗಳನ್ನು ಕೂಡ ಬಳಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಪೂಜೆಗೆ ಬಳಸಬಹುದಾದ ಹೂಗಳು: ತಾವರೆಯ ಮೊಗ್ಗನ್ನು ದೇವರಿಗೆ ಅರ್ಪಿಸಬಹುದು. ಇನ್ನು ಹೂದೋಟದವರ ಮನೆಯಿಂದ ತಂದ ಹೂವನ್ನು ಕದ್ದಿದ್ದು ಎಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಹೂದೋಟದವರ ಮನೆಯಿಂದ ತಂದ ಹೂವನ್ನು ಪೂಜೆಗೆ ಬಳಸಬಹುದು. ನಾವು ಹೂವಿನ ಮೇಲೆ ನೀರನ್ನು ಚಿಮುಕಿಸಬಹುದು, ಆದರೆ ಹೂವನ್ನು ನೀರಿನಲ್ಲಿ ಮುಳುಗಿಸಬಾರದು. ಸೂರ್ಯಾಸ್ತದ ನಂತರ ಏಕೆ ಹೂವನ್ನು ಕೀಳಬಾರದು? ಸನಾತನ ಹಿಂದೂ ಧರ್ಮವು ಪ್ರತಿಯೊಂದು ಕಾರ್ಯಕ್ಕೂ ಸಮಯವನ್ನು ನಿಗದಿಪಡಿಸಿದೆ. ಅಂತೆಯೇ ಹೂ ಕೀಳುವುದಕ್ಕೆ ಕೂಡ ಸಂಜೆಯ ಹೊತ್ತು ಹೂ ಕೀಳುವುದನ್ನು ನಿಷೇಧಿಸಲಾಗಿದೆ. ಸೂರ್ಯಾಸ್ತದ ಸಮಯದಲ್ಲಿ ಋಣಾತ್ಮಕ ಶಕ್ತಿ ಅಧಿಕವಾಗಿರುತ್ತದೆ ಮತ್ತು ಹೂಗಳು ದುಷ್ಟತನವನ್ನು ಹೀರಿಕೊಳ್ಳುತ್ತವೆ. ಆದ್ದರಿಂದ ಈ ಸಮಯದಲ್ಲಿ ಹೂವು ಕೀಳುವುದನ್ನು ನಿಷೇಧಿಸಲಾಗಿದೆ. ಆದರೆ ಬೇಲ, ಚಮೇಲಿ, ರಜನಿಗಂಧ ಮೊದಲಾದ ಹೂಗಳನ್ನು ಸಂಜೆಯ ಹೊತ್ತು ಅರಳುತ್ತವೆ. ಅಂತೆಯೇ ಇತರ ಹೂಗಳಿಗೆ ಹೋಲಿಸಿದರೆ ಅವುಗಳ ಸುವಾಸನೆ ಅಧಿಕವಾಗಿರುತ್ತದೆ. ಹೂಗಳನ್ನು ಕೀಳುವುದಕ್ಕೆ ನಿಯಮಗಳು: ಸ್ನಾನ ಮಾಡದೆಯೇ ಚಪ್ಪಲಿಗಳನ್ನು ಧರಿಸಿಕೊಂಡು ಹೂಗಳನ್ನು ಕೀಳಬಾರದು. ನೀವು ಹೂ ಕೀಳುವಾಗ ಅದಕ್ಕೆ ನೋವಾಗದ ರೀತಿಯಲ್ಲಿ ಹಿಂಸೆಯನ್ನುಂಟು ಮಾಡದೆಯೇ ಗೌರವಯುತವಾಗಿ ಕೀಳಬೇಕು. ಹೂವು ಕೀಳುವಾಗ ಮಂತ್ರವನ್ನು ಸಹ ಪಠಿಸಬಹುದು. ಆ ಹೂವು ಪೂರ್ಣವಾಗಿ ಒಣಗಿ ಹೋಗುವವರೆಗೂ ಸಹ ನಿಮ್ಮ ಬಳಿ ಜೋಪಾನವಾಗಿ ಇಟ್ಟುಕೊಳ್ಳಬೇಕು. ನಂತರ ನೀವು ಹೂ ಒಣಗಿದ ಮೇಲೆ ಅದನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು ಅಥವಾ ಯಾವುದಾದರೂ ಮರದ ಬುಡಕ್ಕೆ ಹಾಕಬೇಕು. ಈ ರೀತಿಯಾದ ನಿಯಮಗಳನ್ನು ನೀವು ಈ ವಿಷಯದಲ್ಲಿ ಪಾಲಿಸಬೇಕು. ಮಧ್ಯಾಹ್ನದ ನಂತರ ಹೂಗಳನ್ನು ಕೀಳುವುದನ್ನು ನಿಷೇಧಿಸಲಾಗಿದೆ. ಯಾವುದೇ ಎಲೆ, ಹೂವು ಅಥವಾ ಹಣ್ಣುಗಳನ್ನು ಭಗವಂತನಿಗೆ ಹಿಮ್ಮುಖವಾಗಿ ಅರ್ಪಿಸಬಾರದು. ಅವುಗಳು ಹೇಗೆ ಮೇಲ್ಮುಖವಾಗಿ ಮೂಡಿರುತ್ತದೆಯೋ ಹಾಗೆ ಅವುಗಳನ್ನು ಅರ್ಪಿಸಬೇಕು. ಆದರೆ ಬಿಲ್ವ ಎಲೆಗಳನ್ನು ಶಿವನಿಗೆ ನೈವೇದ್ಯ ಮಾಡುವುದರಿಂದ ಅದನ್ನು ತಲೆಕೆಳಗಾಗಿ ಪೂಜೆಯಲ್ಲಿ ಬಳಸಲಾಗುತ್ತದೆ. ದೇವಸ್ಥಾನದಿಂದ ನೀವು ಪ್ರಸಾದ ರೂಪದಲ್ಲಿ ತಂದ ಹೂಗಳನ್ನು ಇನ್ನು ಮುಂದೆ ಮನಬಂದಂತೆ ಎಲ್ಲೆಲ್ಲೂ ಎಸೆಯಲು ಹೋಗದಿರಿ. ಈ ಮೇಲೆ ಹೇಳಿರುವಂತೆ ಅವುಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.